ಎಲ್ಲರಿಗೂ ನನ್ನ ನಮಸ್ಕಾರಗಳು. 2025ರ ವಾರ್ಷಿಕ ಪರೀಕ್ಷೆ 1 ಈಗಾಗಲೇ ಪರೀಕ್ಷೆಗಳು ನಡೆದು ಫಲಿತಾಂಶ ಕೂಡ ಪ್ರಕಟಗೊಂಡಿದೆ. ಹಾಗಾಗಿ ಈ ಒಂದು ವಾರ್ಷಿಕ ಪರೀಕ್ಷೆ 2025ರ ಗಣಿತ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆವಾರು ವಿಶ್ಲೇಷಣೆ, ಪ್ರತಿಯೊಂದು ಪ್ರಶ್ನೆಗಳಿಗೆ ಅನುಗುಣವಾಗಿ ಇಲ್ಲಿ ವಿಶ್ಲೇಷಣೆ ಯಾವುದಕ್ಕೆ ಅಂತಂದ್ರೆ, ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾದರಿ ಪ್ರಶ್ನೆ ಪತ್ರಿಕೆಗಳು 1, 2, 3, 4 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿರ್ತಾರೆ, ಇಲಾಖೆಯಿಂದ ಪ್ರಕಟವಾಗಿರ್ತಕ್ಕಂಥದ್ದು. ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಅಂದ್ರೆ ಈ 4 ಪರೀಕ್ಷೆಗಳು ಪ್ಲಸ್ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಯಾವುವಿವೆ, ಅವು ವಾರ್ಷಿಕ ಪರೀಕ್ಷೆಗೆ ಯಾವ್ಯಾವ ಪ್ರಶ್ನೆಗಳನ್ನ ಬಂದಿವೆ ಅಂತಕ್ಕಂಥ ವಿಶ್ಲೇಷಣೆಯನ್ನ ಇದೆ ಅಂತಕ್ಕಂಥದ್ದು. ವಾರ್ಷಿಕ ಪರೀಕ್ಷೆ 1ಕ್ಕೆ ಗಣಿತ ಪತ್ರಿಕೆ ವಿಶ್ಲೇಷಣೆ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ 4 ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅಂದ್ರೆ 5 ಪ್ರಶ್ನೆ ಪತ್ರಿಕೆಗಳನ್ನ ಒಟ್ಟಾರೆ ತೆಗೆದುಕೊಂಡು ಈ ಒಂದು ವಾರ್ಷಿಕ ಪರೀಕ್ಷೆಯ ಜೊತೆಗೆ ನಾನು ವಿಶ್ಲೇಷಣೆ ಅಂದ್ರೆ ಅಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಇಲ್ಲಿ ಎಷ್ಟು ಸೇಮ್ ಬಂದಿವೆ, ಎಷ್ಟು ಅಂಕಗಳ ಪ್ರಶ್ನೆಗಳನ್ನ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆ 2025ರ 1ನೇ ಪರೀಕ್ಷೆಯಲ್ಲಿ ಬಂದಿವೆ ಅನ್ನುವಂತಹ ವಿಶ್ಲೇಷಣೆಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದು ಈ ವಿಡಿಯೋದಲ್ಲಿ ಕಲಬುರಗಿ ಜಿಲ್ಲೆಯ ಕಲಿಕಾಸರೆ ಪುಸ್ತಕವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ನಾನು ತೆಗೆದುಕೊಂಡಿರ್ತಕ್ಕಂಥದ್ದು 4 ಪ್ರಶ್ನೆ ಪತ್ರಿಕೆ, 1 ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಗುಲ್ಬರ್ಗಾ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಕಲಿಕಾಸರೆ ಪುಸ್ತಕ, ಇವೆಲ್ಲವುಗಳನ್ನು ಸೇರಿಸಿ ವಾರ್ಷಿಕ ಪರೀಕ್ಷೆ 1ಕ್ಕೆ ನಾನು ಕಂಡುಕೊಂಡಂತೆ ಆ ಒಂದು ಗಣಿತ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚು ಕೂಡ ಬಂದಿರಬಹುದು, ಆದರೆ ನಾನು ಕಂಡುಕೊಂಡಂತೆ ಮಾಡಿರ್ತಕ್ಕಂಥದನ್ನ ಇಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಇನ್ನು ಪ್ರಶ್ನೆ ಸಂಖ್ಯೆ 1 ಇದು ಏನಿದೆ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಇಲಾಖೆಯವರು ಬಿಟ್ಟಿರ್ತಕ್ಕಂಥದ್ದು, ಮಾದರಿ ಪ್ರಶ್ನೆ ಪತ್ರಿಕೆ 2 ಇದು ಕೂಡ ಇಲಾಖೆಯವರು ಬಿಟ್ಟಿರ್ತಕ್ಕಂಥದ್ದು, ಮಾದರಿ ಪ್ರಶ್ನೆ ಪತ್ರಿಕೆ 3, ಮಾದರಿ ಪ್ರಶ್ನೆ ಪತ್ರಿಕೆ 4, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದು ಕಲಿಕಾಸರೆ ಕಲಬುರಗಿದ್ದು. ಗಳಿಸಬಹುದಾದಂತ ಅಂಕಗಳು ಅಂದ್ರೆ ಇಲ್ಲಿ 2 2 3 3 ಕಡೆ ಬಂದರೂ ಕೂಡ ಗಳಿಸಿರ್ಬೇಕಾದ. ಇಲ್ಲಿ ಉದಾಹರಣೆಗೆ ಇಲ್ಲಿ 2 ಕಡೆ ಬಂದಿದೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿದೆ, ಕಲಿಕಾಸರೆಯಲ್ಲಿ ಬಂದಿದೆ. ಅಂದ್ರೆ ಅಂಕಗಳು ಎಷ್ಟು ನಾವು ಗಳಿಸಬಹುದು, ವಾರ್ಷಿಕ ಪರೀಕ್ಷೆಯಲ್ಲಿ ಎಷ್ಟು ಗಳಿಸಬಹುದು ಅಂದ್ರೆ 1 ಅಂಕ ಅಂತ. ಅಂದ್ರೆ ಈ ಒಂದು 4 ಮಾದರಿ ಪ್ರಶ್ನೆ ಪತ್ರಿಕೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕಲಿಕಾಸರೆ ಪುಸ್ತಕಗಳನ್ನು ನಾವು ವಿದ್ಯಾರ್ಥಿಗಳು ಅಭ್ಯಾಸವನ್ನ ಮಾಡಿದ್ದೇ ಆದ್ರೆ ಆ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಗಳಿಸಬಹುದಿತ್ತು ಅನ್ನುವಂತ ಒಂದು ವಿಶ್ಲೇಷಣೆ ಇದೆ. ಒಂದನೇ ಪ್ರಶ್ನೆಗೆ ಯಾವುದೇ ಇಲ್ಲ. ಎರಡನೇ ಪ್ರಶ್ನೆಯನ್ನ ನಾವು ನೋಡಿದಾಗ ಕಲಬುರಗಿ ಜಿಲ್ಲೆಯ ಕಲಿಕಾಸರೆ ಪುಸ್ತಕದಲ್ಲಿ ಎರಡನೇ ಪ್ರಶ್ನೆ ಬಂದಿದೆ. ಇಲ್ಲಿ ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇದೆ, 90%ಕ್ಕಿಂತ ಹೆಚ್ಚು ಸಾಮರ್ಥ್ಯ ಅಥವಾ ಅದೇ ಪ್ರಶ್ನೆಯನ್ನು ಹೊಂದಿರುವ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಲೆಕ್ಕಾಚಾರದಲ್ಲಿ ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ನಾನು ಮೊದಲೇ ಹೇಳಿರುವಂತೆ ನಾನು ಕಂಡುಕೊಂಡಂತೆ ಅಂತ ಹೇಳಿದ್ದೇನೆ. ಹಾಗಾಗಿ ಇಲ್ಲಿ ಗಳಿಸಬಹುದಾದಂತಹ ಅಂಕ ಎಷ್ಟು? 1. ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆ ಬಂದಿದೆ ನೋಡಿ. ಇದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲೂ ಇದೆ, ಕಲಿಕಾಸರೆ ಪುಸ್ತಕದಲ್ಲಿಯೂ ಕೂಡ ಇದೆ. ಅಂದ್ರೆ ಇಲ್ಲಿ ಎರಡೂ ಕಡೆ ಇದೆ. ಅಂದ್ರೆ ಇಲ್ಲಿ ಗಳಿಸಬಹುದಾಗಿರ್ತಕ್ಕಂಥ ಅಂಕ ಎಷ್ಟು? 1. ಇನ್ನು ಆರನೇ ಪ್ರಶ್ನೆಯನ್ನು ನೋಡಿದಾಗ ಅದು ಕೂಡ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಕಲಿಕಾಸರೆಯಲ್ಲಿ ಬಂದಿದೆ. ಪಡೆಯಬಹುದಾದಂತಹ ಅಂಕ ಅಥವಾ ಗಳಿಸಬಹುದಾಗಿರ್ತಕ್ಕಂಥ ಅಂಕ ಎಷ್ಟು? 1. ಇನ್ನು 12ನೇ ಪ್ರಶ್ನೆ, ಇದು ಕಲಿಕಾಸರೆ ಪುಸ್ತಕದಲ್ಲಿ ಬಂದಿರತಕ್ಕಂಥದ್ದು, 1 ಅಂಕ, ಗಳಿಸಬಹುದಾಗಿರ್ತಕ್ಕಂಥ ಅಂಕ 1. ಇನ್ನು 14ನೇ ಪ್ರಶ್ನೆ, ಇದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ, ಗಳಿಸಬಹುದಾಗಿರ್ತಕ್ಕಂಥ ಅಂಕ 1. ಇಲ್ಲಿ 19ನೇ ಪ್ರಶ್ನೆ ನೋಡಿದಾಗ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಬಂದಿದೆ, ಮಾದರಿ ಪ್ರಶ್ನೆ ಪತ್ರಿಕೆ 4ರಲ್ಲಿ ಬಂದಿದೆ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿದೆ. ಅಂದ್ರೆ ಮೂರೂ ಕಡೆ ಬಂದಿದೆ ಇದು. ಈ ಪ್ರಶ್ನೆ ಮೂರೂ ಕಡೆ ಬಂದಿದೆ. ಹೀಗಾಗಿ ಇಲ್ಲಿ ಗಳಿಸಬಹುದಾಗಿರ್ತಕ್ಕಂಥ ಅಂಕ ಎಷ್ಟು? 2. ಇನ್ನು 20ನೇ ಪ್ರಶ್ನೆ, ಇದು 1. ಅಂದ್ರ ಈ ಒಂದು ವಾರ್ಷಿಕ ಅಂದ್ರೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿದೆ 1 ಅಂಕದಲ್ಲಿ. ಹಾಗಾಗಿ ಇಲ್ಲಿ 1 ಅಂಕವನ್ನು ಪಡಿಬಹುದು. ಇಲ್ಲಿ ಏನು 20ನೇ ಪ್ರಶ್ನೆ 2 ಅಂಕ ಇರುತ್ತೆ, ಆದ್ರೆ ಅರ್ಧವನ್ನ ಕೇಳಿರ್ಬೋದು ಅಂತ, ಅದಕ್ಕಾಗಿ 1 ಅಂಕವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು 21ನೇ ಪ್ರಶ್ನೆ, ಪೂರ್ವ ಸಿದ್ಧತಾ ಮಾದರಿ ಪ್ರಶ್ನೆ ಪತ್ರಿಕೆ 2, ಮಾದರಿ ಪ್ರಶ್ನೆ ಪತ್ರಿಕೆ 4, ಮಾದರಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರೂ ಕಡೆ ಬಂದಿದೆ. ಇಲ್ಲಿ ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು 2. ಇನ್ನು 24ನೇ ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ 1 ಬಂದಿದೆ, ಅದು ಗಳಿಸಬಹುದಾಗಿರ್ತಕ್ಕಂಥ ಅಂಕ 2. ಇನ್ನು 25ನೇದು ಪೂರ್ವ ಮಾದರಿ ಪ್ರಶ್ನೆ ಪತ್ರಿಕೆ 2 ಮತ್ತು ಕಲಿಕಾಸರೆ ಪುಸ್ತಕದಲ್ಲಿದೆ, ಇದು 3 ಅಂಕ. ಇನ್ನು 26ನೇ ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿದೆ, ಮಾದರಿ ಪ್ರಶ್ನೆ ಪತ್ರಿಕೆ 4ರಲ್ಲಿದೆ ಮತ್ತು ಕಲಿಕಾಸರೆ ಪುಸ್ತಕದಲ್ಲಿದೆ. ಗಳಿಸಬಹುದಾಗಿರ್ತಕ್ಕಂಥ ಅಂಕ ಎಷ್ಟು ಇಲ್ಲಿ? 3. ಇನ್ನು 27ನೇ ಕ್ವಶನು, ಇಲ್ಲಿ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ 4 ಈ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಅಥವಾ ಎರಡೂ ಕ್ವಶನ್ಗಳು ಬಂದಿವೆ. ಅಥವಾ ಕ್ವಶನ್ ಇದೆ, ಫಸ್ಟ್ ಕ್ವಶನ್ ಅಲ್ಲಿ ಇದೆ ಅಥವಾ ಕ್ವಶನ್ ಅಲ್ಲಿ ಎರಡೂ ಕೂಡ ಕಡೆ ಕೂಡ ಬಂದಿದೆ. ಅಂದ್ರೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ 27ನೇ ಪ್ರಶ್ನೆನೇ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಅಂತ. ಇದು ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು 3. ಇನ್ನು 30ನೇ ಪ್ರಶ್ನೆ, ಇಲ್ಲಿ ಕೂಡ 3 ಅಂಕದ ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, 4ನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಹಾಗೆ ಇಲ್ಲಿ ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು 3. ಇನ್ನು 31ನೇ ಪ್ರಶ್ನೆ, ಇದು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆನೇ ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಹಾಗಾಗಿ ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು 3. ಇನ್ನು 34ನೇದು, ಮಾದರಿ ಪ್ರಶ್ನೆ ಪತ್ರಿಕೆ 3ರಲ್ಲಿ ಬಂದಿದೆ, 4 ಅಂಕದ್ದು, ಮತ್ತು ಕಲಿಕಾಸರೆ ಪುಸ್ತಕದಲ್ಲಿಯೂ ಕೂಡ ಇದೆ. ಹಾಗಾಗಿ ಇಲ್ಲಿ 4 ಅಂಕಗಳು. 35ನೇ ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆ 3ರಲ್ಲಿ ಬಂದಿದೆ, ಕಲಿಕಾಸರೆ ಪುಸ್ತಕದಲ್ಲಿಯೂ ಕೂಡ ಇದೆ. ಹಾಗಾಗಿ ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು 4. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ರೆಡ್ ಕಲರ್ ನಲ್ಲಿ ಇರ್ತಕ್ಕಂಥವು ಸೇಮ್ ಕ್ವಶನ್, ಇಲ್ಲೆಲ್ಲ ರೆಡ್ ಕಲರ್ ಇವೆಲ್ಲ ಸೇಮ್ ಕ್ವಶನ್, ಉಳಿದಿರ್ತಕ್ಕಂಥವು 90% ಅಥವಾ 90ಕ್ಕಿಂತ ಹೆಚ್ಚು ಸಾಮ್ಯತೆ ಹೊಂದಿರ್ತಕ್ಕಂಥವು. ನೋಟ್ ಅನ್ನ ಬರೆದಿದ್ದೆ ಇಲ್ಲಿ, 100% same questions marked in red colour with bold marks 25. 100ಕ್ಕೆ 100ರಷ್ಟು ಒಂದೇ ಆಗಿರುವ ಪ್ರಶ್ನೆಗಳನ್ನ ಕೆಂಪು ಅಕ್ಷರದಿಂದ ಗುರುತಿಸಲಾಗಿದೆ. ಒಟ್ಟು ಆ ರೀತಿ ಬಂದಿರುವ ಅಂಕಗಳು 25. ಅಂದ್ರೆ ಇಲ್ಲಿ ಟೋಟಲ್ ಅಂಕಗಳು ಎಷ್ಟಿವೆ ಅಂದ್ರೆ ಇವೆಲ್ಲ 4 ಮಾದರಿ ಪ್ರಶ್ನೆ ಪತ್ರಿಕೆ, ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಕಲಬುರಗಿ ಜಿಲ್ಲೆಯ ಕಲಿಕಾಸರೆ ಪುಸ್ತಕ. ಅಂದ್ರೆ ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕ, ಎರಡನೇದ್ರಲ್ಲಿ 10, ಮೂರನೇದ್ರಲ್ಲಿ 4, ನಾಲ್ಕನೇದ್ರಲ್ಲಿ 17 ಬಂದಿವೆ. ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ 14, ಕಲಬುರಗಿ ಜಿಲ್ಲೆಯ ಕಲಿಕಾಸರೆ ಪುಸ್ತಕದಲ್ಲಿ ಬಂದಿರತಕ್ಕಂತಹ ಅಂಕಗಳು 18 ಅಂಕಗಳು. ಅಂದ್ರೆ ಒಟ್ಟು 35 ಅಂಕಗಳನ್ನು ನಾವು ಇಲ್ಲಿ ಪಡೆಯಬಹುದು. ಅದರ ಸೇಮ್ ಕ್ವಶನ್ ಎಷ್ಟಿವೆ ಅಂದ್ರೆ 25 ಪ್ರಶ್ನೆಗಳು, ಅಂದ್ರೆ 25 ಅಂಕಗಳನ್ನ ಪಡಿಬಹುದು. ಕೆಂಪು ಕಲರ್ಲಿಂದ ಇರ್ತಕ್ಕಂಥವುಗಳೆಲ್ಲ ಅಂದ್ರೆ 25 ಅಂಕಗಳು, 25 ಕೆಂಪು ಕಲರ್ಲಿಂದ ಹಾಕಿನ ಅಂದ್ರೆ ಇವು ಸೇಮ್ ಟು ಸೇಮ್ ಕ್ವಶನ್. ಈ ಉಳಿದಿರ್ತಕ್ಕಂಥ ಅಂಕಗಳು ಇನ್ನೂ 25 ಅಂದ್ರೆ ಇಲ್ಲಿ 10 ಅಂಕಗಳು ಆ ಸಾಮ್ಯತೆಯನ್ನು ಹೊಂದಿರತಕ್ಕಂಥ ಸೇಮ್ ಇರುವಂತ ಪ್ರಶ್ನೆ, ನಿಯರ್ಲಿ ಸೇಮ್ ಇರ್ತಕ್ಕಂಥ ಪ್ರಶ್ನೆ, ಅಂದ್ರೆ ಅದರ ಸಮೀಪ ಇರ್ತಕ್ಕಂಥ 90%ಗಿಂತ ಹೆಚ್ಚು ಸೇಮ್ ಆಗಿರ್ತಕ್ಕಂಥವಂತ. ಅಂದ್ರೆ ನಾವು ಸೇಮ್ ಕ್ವಶನ್ ಗಳನ್ನ ಬಂದಿರತಕ್ಕಂಥ ಎಲ್ಲವುಗಳನ್ನ ಪ್ರಶ್ನೆ ಪತ್ರಿಕೆ ಮತ್ತು ಈ ಕಲಿಕಾಸರೆ ಪುಸ್ತಕವನ್ನು ಅಭ್ಯಾಸ ಮಾಡಿದ್ದೆ ಆದ್ರೆ ವಿದ್ಯಾರ್ಥಿಗಳು 25 ಅಂಕಗಳಂತೂ ಪಡಿಲೇಬೇಕಾಗಿತ್ತು. ಮತ್ತು ಉಳಿದಿರ್ತಕ್ಕಂಥ ಸೇಮ್ ಇರ್ತಕ್ಕಂಥವುಗಳನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 35 ಅಂಕ. ಇಲ್ಲಿ ಮಾಪ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ ಅಂತಕ್ಕಂಥದ್ದು, ರಾಪೂಪ ಅಂದ್ರೆ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ. ಮತ್ತೊಂದ್ಸಲ ಇದು ಕ್ಲಾರಿಫೈ, 100ಕ್ಕೆ 100ರಷ್ಟು ಒಂದೇ ಆಗಿರುವ ಪ್ರಶ್ನೆಗಳನ್ನ ಕೆಂಪು ಅಕ್ಷರದಿಂದ ಗುರುತಿಸಲಾಗಿದೆ. ಅಂದ್ರೆ ಇಲ್ಲಿ ಎಲ್ಲ ಕೆಂಪುದು ಏನು ಗುರುತು ಮಾಡೀನಿ, ಇವೆಲ್ಲ 100% ಸೇಮ್ ಕ್ವಶನ್, ಏನು ಚೇಂಜ್ ಇಲ್ಲ ಅಂತಕ್ಕಂಥದ್ದು. ಈ ರೀತಿ ಬಂದಿರತಕ್ಕಂಥ ಅಂಕಗಳು ಎಷ್ಟು ಅಂದ್ರೆ 25 ಅಂಕ. ಸೇಮ್ ಕ್ವಶನ್, 4 ಮಾದರಿ ಪ್ರಶ್ನೆ ಪತ್ರಿಕೆ, ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಕಲಿಕಾಸರೆಯಲ್ಲಿ ಬಂದಿರತಕ್ಕಂಥ ಸೇಮ್ ಕ್ವಶನ್ಸ್ ಎಷ್ಟು ಅಂಕದ್ದು ಅಂದ್ರೆ 25 ಅಂಕದ್ದು ಅಂತ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು 6ರಿಂದ 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತೆ ಈಗಾಗಲೇ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ಮಾಡಿದ್ದೇನೆ ಮತ್ತು ಸೇತು ಬಂಧಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಟಿನ್ಯೂಸ್ ಆಗಿ ಈ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ತಮ್ಮದೇನಾದರೂ ಅನಿಸಿಕೆಗಳನ್ನು ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಕಂಡುಕೊಂಡಂತೆ ಇದನ್ನ ಮಾಡಿರ್ತಕ್ಕಂಥದ್ದು. ಧನ್ಯವಾದ.